ಏ ಅಣ್ಣ ನನಗಿರ್ಲಿ ಅದು ಬಿಡು ಅಂತೇಳ. ಅವ್ನು ಮೂವತ್ತೇಳುವರೆ ಏಳು ಸಾವಿರ ಕೇಳಿದಾನೆ, ಇವ್ನು ಏಳುವರೆ ಇರ್ಲಿ ಬಿಡೋಣ ಅಂತ ಬಿಡಿಸ್ಕೊಂಡು.
ಚೆನ್ನಾಗಿ ಇರ್ತವಂಥವು. ಪೆಡಾಕ್ ಸಿಸ್ಟಮಲ್ಲಿ ಏನು ಇರ್ತವೆ ಅಂಥ ಜಾಗದಲ್ಲಿ ತುಂಬ ಚೆನ್ನಾಗಿ ಹೊಂದ್ಕೊಳ್ತವೆ. ನೀವು ಆದಷ್ಟು ಬಂಧುಗಳೇ, ಹಸುಗಳು ಸೇಲ್ ಇರ್ತಾ ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು. ನಮ್ಮ ಮನ್ಸೂರ್ ಅವ್ರ ಬಳಿ ಇರ್ತಕ್ಕಂಥ ತಳಿಗಳು ಹಸುಗಳು ಮಾರಾಟಕ್ಕಿರುವಂಥ ವಿಚಾರನ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಕೊಡ್ತಾ ಇದ್ದೀನಿ. ತ್ಯಾವಣಿಗೆ ಲೊಕೇಶನ್ ಮನ್ಸೂರು. ಬಂಧುಗಳೇ, ಅವ್ರ ಬಳಿ ಇರ್ತಕ್ಕಂಥ ಟೋಟಲ್ ಬ್ರೀಡ್ ಕೇಳ್ತಾನೆ ಹೋಗ್ಬಿಡ್ತೀನಿ. ಬಾಸ್, ಎಷ್ಟು ಬ್ರೀಡ್ ಇದಾವೆ, ಎಷ್ಟು ತಳಿ ಇದಾವೆ?
ಸರ್ ಒಂದು ಹದಿನಾಲ್ಕು ಇದೆ ಸರ್ ನಮ್ಮ ಮನೆ.
ಹದಿನಾಲ್ಕು ಇದಾವೆ.
ಹ್ಞೂ ಸರ್.
ಎಲ್ಲ ಕೂಡ ಎಚ್ ಎಫ್ ಮತ್ತು ಜರ್ಸಿ ಇಲ್ಲಲ್ಲ, red N H F ಇದೆ, ಮಿಕ್ಸ್ ಇದೆ ತಳಿಗಳು.
ಹ್ಞೂ sir. Jersey, red and H F ಎಲ್ಲ ಮಿಕ್ಸ್ ಇದೆ ಸರ್.
ಇದು ಕೈಯಲ್ಲಿ ಹಿಡ್ಕೊಂಡಿರ್ತಕ್ಕಂಥದ್ದು ತಳಿ ಎಷ್ಟನೇ ಸೂಲಿಂದು ಹಲ್ಲಿಂದಿದು?
ಸರ್ ಇದು ಆರಲ್ಲು ಎರಡನೇ ಲ್ಯಾಕ್ಟೇಷನ್ ಸರ್ ಈಗ.
ಹಾಂ, ಎರಡನೇ ಸೂಲು.
ಹ್ಞೂ ಸರ್.
ಓಕೆ, ಆರು ಹಲ್ಲಿನ ತಳಿ, ಎರಡನೇ ಸೂಲಿಂದು. ಇಳಿಯೋಕ್ಕೆ ಟೈಮ್ ಏನು ತಗೊಳ್ತಾ ಇದೆ?
ಸರ್ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಟೈಮ್ ಇದೆ ಸರ್ ಇದು.
ಇಪ್ಪತ್ತು ಇಪ್ಪತ್ತೈದು ದಿವಸ ಬೇಕು.
ಹ್ಞೂ ಸರ್. ಒಂದು ಟೈಮಿಗೆ ಎಂಟು ಲೀಟ್ರ್ ಹಾಲು ಕೊಟ್ಟಿದ್ದೀವಿ ಸರ್ ಇದು.
ಕೊಟ್ಟಿದ್ಯಾ?
ಹ್ಞೂ ಸರ್.
ಹಾಂ ಹಾಂ. ರೇಟ್ ಹೆಂಗಿದೆ?
ಸರ್ ಇದಕ್ಕೆ ಎಪ್ಪತ್ತಾರು ಹೇಳ್ತೀನಿ, ಬಂದರೆ ಎಪ್ಪತ್ತು ಆಜು ಬಾಜು ಕೊಡ್ತೀನಿ ಸರ್.
ಹಾಂ, ಎಪ್ಪತ್ತು ಆಜು ಬಾಜು.
ಹೌದು ಸರ್.
ಹೊರಗಡೆ ಮೇಯ್ಸಕ್ಕೆ ಹಿಂಗೆ ಮೇಯ್ತಿರ್ತ ಚಂದ.
ನೀವೆಲ್ಲರೂ ಮೆಸ್ಕೊಂಡು ಸರ್, ಹಳ್ಳಿ ಮನೆವು
ಹಾಂ,
ಎಲ್ಲಕ್ಕೂ ಗ್ಯಾರಂಟಿ ಕೊಡ್ತೀನಿ ಸರ್.
ಚೆನ್ನಾಗಿದೆ. ಹಾಲ್ ಬ್ಲಾಕಲ್ಲಿದೆ, ವೈಟ್ ಪ್ಯಾಚಸ್ ಕಡಿಮೆ ಇದೆ. ಈ ಥರ ಮನ್ಸೂರು ತ್ಯಾವಣಿಗೆ ಲೊಕೇಶನ್ನು. ಇನ್ನು ಉಳಿದಿರ್ತಕ್ಕಂಥ ಹಸುಗಳದ್ದು ಕೂಡ ನಾನು ಮಾಹಿತಿ ತೊಗೊಳ್ತೀನಿ. ಕಟ್ಟಿ ಬಾಸ್ ತಗೊಳ್ಳೋಣ, ನೋಡೋಣ. ಇನ್ನೂ ಉಳಿದಿದ್ದ ಮಾಹಿತಿಯನ್ನು ಹಾಗೆ ನೋಡ್ಕೊಂಡು ತೊಗೊಬಿಡೋಣ. ಏನೇ ಆಗಲಿ, ನೀವು ಹಸು ಖರೀದಿದಾರರು ನೇರವಾಗಿ ಬನ್ನಿ, ಆದಷ್ಟು ಭೇಟಿ ಕೊಡಿ. ಎಲ್ಲ ಫೋನಲ್ಲೇ ವ್ಯವಹಾರ ಬಗೆಹರಿಸ್ಕೋಬೇಡಿ. ನೇರವಾಗಿ ಬಂದು ಹಸು ನೋಡಿಬಿಟ್ಟು ಹೇಗಿದೆ ಏನು ಅಂತ ಪರಿಶೀಲಿಸ್ಕೊಂಡ್ಬಿಟ್ಟು ಹಸು ಖರೀದಿ ಮಾಡೋದು ಸೂಕ್ತ. ನಮ್ಮ ವಿಡಿಯೋದಲ್ಲಿ ಹಸುಗಳು ಸಿಗುತ್ತೆ ಅನ್ನೋ ಅಂತ ಮಾಹಿತಿ ಮಾತ್ರ ಕೊಟ್ಟಿರ್ತೀವಿ. ಪರಿಶೀಲನೆ, ಖರೀದಿ, ವ್ಯವಹಾರ ಮಾತಾಡ್ಕೊಳ್ಳೋದು ಎಲ್ಲ ನಿಮ್ಮ ಅವರ ಮಧ್ಯೆ ಇರ್ತಕ್ಕಂಥ ಜವಾಬ್ದಾರಿ. ನೆಕ್ಸ್ಟ್ ಹಾಗೆ ಹಿಡಿತಾ ಹಿಡಿತಾನೆ ಇನ್ನೊಂದಿದೆ.
ಸರ್ ಇದು ಎಚ್ ಎಫ್ ನಾಲ್ಕಲ್ಲು.
ನಾಲ್ಕಲ್ಲಿಂದ
ಹ್ಞೂ ಸರ್. ಇದು ಫಸ್ಟ್ ಫಸ್ಟ್ ಲ್ಯಾಕ್ಟೇಷನ್ ಸರ್ ಇದು.
ಮೊದಲನೇ ಸೂಲಿನ ನಾಲ್ಕಲ್ಲಿ ಪಡ್ಡೆ.
ಇನ್ನೊಂದು ಇಪ್ಪತ್ತು ದಿವಸ ಟೈಮ್ ಇದೆ ಸರ್ ಇದು.
ಟ್ವೆಂಟಿ ಡೇಸಾ?
ಹ್ಞೂ ಸರ್.
ಓಹೋ. ಮನ್ಸೂರ್ ಹತ್ರ ಇರ್ತಕ್ಕಂತಹ ತಳಿ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದೆ. ಇಪ್ಪತ್ತು ದಿವಸ ಇರಬೇಕು ಇದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಹಸುಗಳು ಹೇಗಿದಾವೆ ಅಂತ ನೀವು ನೋಡಿ ಫಸ್ಟು, ಆಮೇಲೆ ಮಾತಾಡೋಣ ಈ ವಿಚಾರ. ಒಂದು ರೇಟಿಂದ ಅಂತ ಬಂದಾಗ ಹೆಂಗಿದೆ ಮನ್ಸೂರ್?
ಸರ್ ಇದಕ್ಕೆ ಅರವತ್ತೆಂಟು ಹೇಳ್ತೀನಿ, ಅರವತ್ತೈದು ಆಜು ಬಾಜು ಕೊಡ್ತೀನಿ ಸರ್ ಇದು.
ಅರವತ್ತೆಂಟು ಹೇಳ್ತೀರಿ, ಅರವತ್ತರ ಆಜು ಬಾಜು.
ಹ್ಞೂ ಸರ್.
ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಆಸುಪಾಸು ಇರ್ತಕ್ಕಂಥ ಮಣಕ ಪಡ್ಡೆಗಳನ್ನು ಹೇಳಿದ್ದಾರೆ ಹುಡುಗ. ನಿಮ್ಗೇನಾದ್ರು ಬಂದಾಗ ಅದೇ ಮಾತು ಹೇಳೋದು, ನೇರವಾಗಿ ಹೋಗಿ, ನೇರವಾಗಿ ಭೇಟಿ ಮಾಡಿ, ನೇರವಾಗಿ ಜವಾಬ್ದಾರಿಯಲ್ಲಿ ಖರೀದಿ ಮಾಡುವಂಥದ್ದು ನಿಮ್ಮದು. ಗುಡ್.
ಅಂದಾಗೆ ಸ್ನೇಹಿತರೆ, ಲೊಕೇಶನ್ ಚೆನ್ನಾಗಿದೆ ಅಲ್ವಾ? ಎಲ್ಲ ತೋಟ ಗೀಟ ಎಲ್ಲ ಇರುತ್ತೆ, ಅದ್ರ ಮಧ್ಯೆ ಹಸುಗಳನ್ನು ಕಟ್ಕೊಂಡಿರೋಂಥದ್ದು. ಪ್ರತಿಯೊಬ್ಬರ ಕನಸು ಹಿಂಗೆ ತೋಟ ಹೊಲ ಗದ್ದೆ ಇರಬೇಕು ಅಂತ. ಅದೇ ಥರ ಇಲ್ಲೂ ನೋಡಿ, ಇಲ್ಲೊಂದು ಮೋಸ್ಟ್ಲಿ ಸ್ವಲ್ಪ ಕ್ರಾಸಲ್ಲಿರ್ತಕ್ಕಂಥ ಮೋಸ್ಟ್ಲಿ ಸಾಯಿವಾಲ್ಗೆ ಕ್ರಾಸ್ ಇರಬೇಕು.
ಸರ್ ಇದು ಫಸ್ಟ್ ಲ್ಯಾಕ್ಟೇಷನ್ನು.
ಮೊದಲನೇ ಸೂಲಿಂದ ಇದುವಾ?
ಹ್ಞೂ ಸರ್.
ಹ್ಞೂ ಹ್ಞೂ ಅಯ್ಯಪ್ಪ, ಇದೇ ಜಲ್ ಅಂತಲ್ಲ ಮರೆ, ಅದು ಕುಣಿಯೋದು ನೋಡಿ.
ಇದು ಎರಡಲ್ಲಲ್ಲಿದೆ ಸರ್, ಎರಡು ಅಲ್ಲಲ್ಲಿದೆ
ಹ್ಞೂ ಹ್ಞೂ
ಸರ್. ಇದು ಒಂದು ಇಪ್ಪತ್ತು ದಿವಸ ಆಸುಪಾಸಿದೆ ಸರ್. ಇದು
ಅಲ್ಲ ಮನ್ಸೂರ್, ಈಗ ತೊಡೆ ಬಿಡೋಕೆ ಇನ್ನೂ ಡೇ ಬೇಕು
ಒಂದು ಇಪ್ಪತ್ತು ದಿವಸ ಟೈಮ್ ಇದೆ ಸರ್ ಇದು. ಹೌದು ಸರ್, ನಮ್ಮ ಹಳ್ಳಿ ಮನೆ ಸರ್ ಇದು.
ಇದಾ?
ಹ್ಞೂ ಸರ್, ಲೋಕಲ್ ತಳಿ.
ಇದು ಲೋಕಲ್ ತಳಿ ಅಂತ ಹೇಳ್ತಿದ್ದಾರೆ. ಎಚ್ ಎಫ್ ಎಲ್ ಕ್ರಾಸು ನೋಡಿದ್ರೆ ಗೊತ್ತಾಗುತ್ತೆ ಮೋಸ್ಟ್ಲಿ.
ಇನ್ನು ಎರಡಲ್ಲಲ್ಲಿದೆ ಸರ್, ಒಂದು ಇಪ್ಪತ್ತು ದಿವಸ ಹೋಗುತ್ತೆ
ಎರಡಲ್ಲ. ಹಾಂ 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 ಇದು ಕೂಡ ಗಬ್ಬದ್ದು ಇದೆ. ರೇಟ್ ಹೆಂಗೆ ಹೇಳಿದಿರಿ?
ಸರ್. ಇದಕ್ಕೆ ಅರವತ್ತೈದು ಹೇಳ್ತೀನಿ, ಅರವತ್ತು ಆಜುಬಾಜು ಬರ್ತೀನಿ ಹ್ಞೂ ಸರ್,
ಅರವತ್ತರ ಆಜು ಬಾಜು. ಹ್ಞೂ ಹ್ಞೂ ಪರವಾಗಿಲ್ಲ. ಅರವತ್ತರ ಆಜು ಬಾಜು ಅಂದರೆ ನಿಮ್ಗೊಂದು ಐವತ್ತು ಹಂಗೆ ಐವತ್ತೈದು ಸಿಕ್ಕರೆ ಇನ್ನೂ ಖುಷಿನೇ, ಕೊಟ್ಟರೆ ಒಳ್ಳೇದು. ನಾನು ನಿಮ್ಮ ಪರವಾಗಿ ಕೇಳಿದೆ ಅಷ್ಟೇ,
ಬರ್ತೀನಿ ಸರ್. ನಿಮ್ಮ ಮುಖಾಂತರ ಬಂದರೆ ಆರಾಮಾಗಿ ಕೊಡ್ತೀನಿ
ನನ್ನ ಮುಖಾಂತರ ಬಂದರೆ ಓಕೆ.
ಸರ್. ಇದು ನೋಡಿ
ಹಾಲು ಹಾಲಿಂದ ಅದು ಕರು ಹಾಕಿದೆ,
ಸರ್, ಈ ಕರ ಹಾಕಿದ್ ಸರ್. ಹಲೋ ಸರ್,
ಕರು ಹಾಕಿದೆ, ಕರು ಹಾಕಿದೆ.
ಸರ್ ನಮಸ್ತೆ.
ಒಂದೊಳ್ಳೆ ಕರು ಇರ್ತಕ್ಕಂಥ ಗಂಡ ಹೆಣ್ಣ ಬಾಸ್?
ಇದು ವರಿ ಕರ ಹಾಕಿದ್ ಸರ್, ಒಂದು ಆರು ದಿವಸ ಆಗಿತ್ತು ಸರ್ ಹಾಕಿ.
ಓರಿಕರ ಇದೆ ಅಲ್ವಾ?
ಹ್ಞೂ ಸರ್.
ನಿಂತಿದೆಯಲ್ಲ.
ಈಗ ಒಂದು ಟೈಮಿಗೆ ಎಂಟಿದೆ ಸರ್ ಇದು.
ಹಾಂ,
ಇನ್ನು ಬಿಳಿ ಹಾಲು ಬರ್ಬೇಕು ಸರ್, ಒಂದು ಹತ್ತು ಲೀಟ್ರ್ ಕೆಪಾಸಿಟಿ ಇದೆ ಸರ್.
ಇದೆಯಾ?
ಹ್ಞೂ ಸರ್.
ಕರು ಹಾಕಿದೆ, ಹೆಣ್ಗರು ಅಲ್ಲ ಅಲ್ಲ ಗಂಡುಗರು ಅಲ್ಲ?
ಹ್ಞೂ ಸರ್. ಹ್ಞೂ ಸರ್.
ಓಕೆ. ರೇಟು ಹೆಂಗೆ ಏನು ಹೇಳಿದಿರಿ?
ಸರ್ ಇದಕ್ಕೆ ಎಂಬತ್ತು ಹೇಳ್ತೀವಿ, ಎಪ್ಪತ್ತರ ಆಜು ಬಾಜು ಕೊಡ್ತೀವಿ ಸರ್.
ಎಪ್ಪತ್ತರ ಆಜು ಬಾಜು ಕೊಡ್ತೀಯ.
ಹೌದು ಸರ್.
ಹ್ಞೂ ಆಯ್ತಪ್ಪ, ಬೇರೆಗಳು ನೋಡ್ಕೊಂಡು ಹೋಗೋಣ. ಹಾಲಿಂದ ಆಯಿತು.
ಸರ್ ಇಲ್ಲಿ ಬನ್ನಿ ಗಬ್ಬ.
ಒಂದು ವೇಳೆ ಇಲ್ಲಿ ಇದೊಂದು ಗಬ್ಬದಿರ್ತಕ್ಕಂಥದ್ದು ಮೊದಲನೇ ತಂದ್ರಲ್ಲ ಇದು?
ಹಾಂ, ಫಸ್ಟ್ ಇನ್ ಲ್ಯಾಕ್ಟೇಷನ್
ಹ್ಞೂ, ಮೊದಲ ಸೂಲಿನ ಗಬ್ಬದ ಹಸು ಮಾರಾಟಕ್ಕಿರುವಂಥದ್ದು ಮನ್ಸೂರವ್ರ ಬಳಿ. ಹೆಂಗೆ ಅಪ್ಪಾಜಿ ಇದು ಮೊದಲನೇ ಸೂಲು ಅಂದರೆ ಹಲ್ಲು ಎಷ್ಟಂದ್ರಲ್ಲ?
ಎರಡಲ್ಲ ಸರ್.
ಎಡಲಲ್ಲಿ ನಿಂತಿರ್ತಕ್ಕಂಥ ತಳಿ. ಹ್ಞೂ, ರೇಟ್ ಏನು ಹೇಳಿದ್ರಿ ಮನ್ಸೂರು?
ಸರ್ ಇದಕ್ಕೆ ಎಪ್ಪತ್ತು ಸಾವಿರ ಹೇಳ್ತೀನಿ, ಅರವತ್ತೈದು ಆಸು ಪಾಸ್ ಕೊಡ್ತೀನಿ ಸರ್.
ಹಾಂ, ಅರವತ್ತೈದರ ಆಸುಪಾಸು ಕೊಡ್ತೀಯಾ?
ಹ್ಞೂ ಸರ್.
ಓಕೆ. ಇದು ಮೇಯಕ್ಕೆ ಗೀಯಕ್ಕೆ ಹೊರಗಡೆ ಏನು ಪ್ರಾಬ್ಲಮ್ ಇಲ್ಲ?
ಇಲ್ಲ ಸರ್, ಎಲ್ಲಾದರೂ ಬಿಟ್ಟು ಮೇಯಿಸ್ಬೋದು ಸರ್.
ಹ್ಞೂ ಸರಿಯಪ್ಪ, ಒಳ್ಳೇದಾಗಲಿ ನಿಮಗೆ. ಬೇಗ ನೋಡಿ ಖರೀದಿ ಮಾಡೋ ರೈತರಿಗೆ ಒಳ್ಳೇದಾಗಬೇಕು. ಕರೆಕ್ಟ್ ನೋಡೋದು ಹೇಳ್ತಿರೋದು. ಹಾಗೆ ನೋಡ್ತಾ ಇದ್ವಿ. ಇನ್ನೂ ಎಷ್ಟು ಎರಡು ಮೂರು ಇದೆ ಹಸುಗಳು, ನೋಡೋಣ. ಇದು ತುಂಬ ತುಂಬ ಬೇಡಿಕೆ ಇದೆ, ಸುಮಾರು ಜನ ಕೇಳ್ತಿದ್ದಾರೆ.
ಸರ್ ಇದು ರೆಡ್ ಎನ್ ಎಚ್ ಎಫ್ ಅಂತ.
ರೆಡ್ಡೇನಲ್ಲಿದೆ ಮನ್ಸೂರು.
ಇದು ನಾಲ್ಕಲ್ಲಲ್ಲಿದೆ ಸರ್, ನಾಲ್ಕಲ್ಲಿ ಆರಲ್ಲಿ ಕೆಡವಿದೆ ಈಗ.
ಹಾಂ ಹಾಂ,
ಎರಡನೇ ಲೊಕೇಶನ್ ಸರ್.
ಎರಡನೇ ಸೋಲು.
ಹೌದು ಸರ್.
ಆಗ ಹಿಂಗೆ ಗರಿ ಗಿರಿ ಅಕ್ಕು ಹೊಡಿ.
ಸರ್ ಒಂದು ಇಪ್ಪತ್ತು ದಿವಸ ಟೈಮ್ ಇದೆ.
ಹಾಂ ಹಾಂ ಟ್ವೆಂಟಿ ಡೇಸ್ ವೆಯ್ಟ್ ಮಾಡಬೇಕು.
ಹ್ಞೂ ಸರ್.
ಬಾ ಬಾ, ಚಿನ್ನಾಟ ಆಡ್ತಪ್ಪು, ಚಿನ್ನಾಟ ಆಡಿತ್ತೆ ಚಿನ್ನಾಟ. ಓಕೆ.
ಫಸ್ಟ್ ಲಕ್ಷ ಒಂದು ಎಂಟು ಲೀಟ್ರ್ ಹಾಲು ಕೊಟ್ಟಿವಿ ಸರ್ ಇದು.
ಹಾಂ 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 ಎರಡನೇದಾ ಇದು?
ಇದು ಎರಡನೇ ಕರ ಸರ್ ಇದು. ಹೌದು ಸರ್.
ಓಕೆ ಓಕೆ, ಎರಡನೇ ಕರದ ಎರಡನೇಲ್ಲಿರ್ತಕ್ಕಂಥ ಆಲ್ಮೋಸ್ಟ್ ಒಳ್ಳೆ ಚಿನ್ನಾಟ ಆಡ್ತಾ ಇದೆ ಎರಡು. ಈ ಥರ ಇರೋಕ್ಕೆ ಇಷ್ಟಪಡ್ತಾ ಹಸುಗಳು ಅಂದರೆ ಈ ಥರ ವಾತಾವರಣದಲ್ಲಿ ನೀವು ಹಾಂ ಮಣ್ಣು ಗಿಣ್ಣು ಸಾದ ಇದೆ ಅಂತ ತೋರಿಸಿದ್ದಾರೆ.
ಭಾಳ ಸಾಧು ಗುಣದಾಗಿದೆ ಸರ್ ಇದು. ಈ ಸಣ್ಣ ಮಕ್ಳು ಬಿಟ್ಟರೆ ಆಗಲ್ಲ, ಹೊಡಿಯೋಲ್ಲ
ಮಣ್ಣು ಗಿಣ್ಣು ಭಾಗದಲ್ಲಿ ತುಂಬ ಚೆನ್ನಾಗಿ ಇರ್ತವಂಥವು. ಪೆಡಾಕ್ ಸಿಸ್ಟಮಲ್ಲಿ ಏನು ಇರ್ತವೆ ಅಂಥ ಜಾಗದಲ್ಲಿ ತುಂಬ ಚೆನ್ನಾಗಿ ಹೊಂದ್ಕೊಳ್ತವೆ. ನೀವು ಆದಷ್ಟು ಒಳ್ಳೆಯ ಹಸುಗಳಿದ್ದಾಗ ಸ್ವಲ್ಪ ಫ್ರೀ ಆಡ್ಸೋದು ಗಿಡ್ಸೋದು ಮಾಡಿದರೆ ಇನ್ನೂ ಒಳ್ಳೆಯದು, ಸ್ಟ್ರೆಸ್ ಬರೋದಿಲ್ಲ ಇಂಥ ಹಸುಗಳು ಅಂತ. ರೇಟ್ ಏನಂದ್ರಲ್ಲ,
ಸರ್. ಇದು ಎಪ್ಪತ್ತೈದು ಹೇಳ್ತೀನಿ, ಎಪ್ಪತ್ತು ಆಜು ಬಾಜು ಕೊಡ್ತೀನಿ ಸರ್.
ಸೆವೆಂಟಿ ಆಜು ಬಾಜು ಇದೆ. Okay boss. Mansur, ಇದೇ ಯಾವ್ದು ಇಷ್ಟೊಂದು ಹೆವಿ ಇರೋಂಥದ್ದು?
ಸರ್ ಇದು ಕ್ರಾಸ್ ಬೀಡು.
ಹ್ಞೂ
ಇದು ಫಸ್ಟ್ ಲ್ಯಾಕ್ಟೇಷನ್ ಒಂದು ಏಳು ಎಂಟು ಲೀಟ್ರ್ ಹಾಲು ಕೊಟ್ಟಿದೆ ಸರ್ ಇದು. ಇದು ಇನ್ನೂ ಒಂದು ತಿಂಗಳು ಟೈಮ್ ಇದೆ.
ಹ್ಞೂ ಹ್ಞೂ ತಿಂಗಳಿತ್ತ ಟೈಮು?
ಹ್ಞೂ ಸರ್. ಒಂದು ಸರ್ ಇದು ರೇಟ್
ರೇಟ್ ಹಿಂಗೆ ಹೋಗೋದು ಹೋದ್ರೆ?
ಸರ್ ಇದು ಒಂದು ಐವತ್ತೈದು ಹೇಳ್ತೀನಿ ಸರ್, ಬಂದರೆ ಒಂದು ಐವತ್ತು ಸಾವಿರ ಕೊಡ್ತೀನಿ ಸರ್.
ಹಾಂ,
ಒಂದು ಒಂದು ತಿಂಗಳು ಟೈಮ್ ಇದೆ ಸರ್.
ಮುಂದೆ ಮುಂದೆ ಸ್ವಲ್ಪ ಹಂಗೆ. ಹಾಂ, ಒಳ್ಳೆ ಮನೆದ ಇನ್ನೊಂದು ತಿಂಗಳು ಟೈಮ್ ಆಯ್ತಾ?
ಇಲ್ಲ ಹಳ್ಳಿ ಮನೆ ಸರ್ ಇದು. ಹ್ಞೂ ಸರ್.
ಓಕೆ. ಬಟ್ ಪ್ರತಿ ವಾರ ಸಿಗ್ತಾ ಇದೆ ನಿಮ್ಮ ಹತ್ರ ಹಸು ಈ ಸತ್?
ಹ್ಞೂ ಸರ್. ಪ್ರತಿ ವಾರ ಸೋಮವಾರ ಹದಿನಾಲ್ಕು ಹದಿನೈದು ದನ ಇರ್ತವೆ ಸರ್.
ಹಾಂ ಹಾಂ
ಹದಿನೈದು ಇಪ್ಪತ್ತು ಹಸ ಇರ್ತವೆ ಸೋಮ ಸೋಮವಾರ.
ಹಾಂ ಹಾಂ ಬರ್ಬೋದು.
ನೀವು ಯಾವಾಗಾರ ಬರ್ರಿ ಸರ್. ಹ್ಞೂ ಬರ್ಬೋದು
ಈಗಿದೆ ಬಂಧುಗಳೇ, ನೀವು ನೋಡ್ತಿರ್ತಕ್ಕಂಥದ್ದು ವಿಜುವಲ್ಲು ತ್ಯಾವಣಿಗೆ ಲೊಕೇಶನ್ದು. ನಿಮ್ಗೆ ಯಾವ ಥರ ಹಸುಗಳು ಆಯ್ಕೆ ಮಾಡ್ಕೋಬೇಕು ಅಂದರೆ ಆದಷ್ಟು ಸೋಮವಾರ ಅಂತ ಹೇಳಿದ್ದಾರೆ. ಹ್ಞೂ ನಂಬರ್ ಕೊಡ್ರಿ Mansoor.
sir. Nine three eight zero nine two nine two nine seven four two Tevani sir.
Nine three eight zero nine two nine seven four two. Okay, Tyavanagi.
ಅಣ್ಣ ಇದು ಎಣ್ಗರು ಹಾಕಿದೆ. ಎಣ್ಗರು ಇನ್ನು ಬೆಳಗ್ಗೆ ಕರಾಗಿದೆ, ಇನ್ನು ಕಸ ಹಾಕಿದೆ. ಇದು ಕ್ರಾಸ್ ಬಿಡು. ಇದು ರೆಡ್ಡನ್ನು ರೆಡ್ಡನ್ ಹಚ್ಚ. ಇದು ಆರಲ್ಲು ಅಣ್ಣ. ಇದು ಗಿರ್ಲ್ಯಾಂಡ್ ಹೆಚ್ಚು ಸರ್. ಪಿಚ್ಚಲ್ಲಿ ಪಿಚ್ಚಲ್ಲಿ ಇದು ಎರಡಲ್ಲಿ ಮಣಕ
ಮತ್ತೆ ಸಾಹೇಬ
ಅಣ್ಣ.
ಯಾವಾಗ ಬಂದಿದ್ದು ರಾತ್ರಿ?
ಇದು ಆಗಲೇ ಬೆಳಗ್ಗೆ ಬಂದಣ್ಣ. ಇದೊಂದು ಕಡೆ ಹಲ್ಲು, ಇದು ಮೊಣಕ ಆರಲ್ಲು.
ಇದು ಮೊಣಕ ನಾಲ್ಕಲ್ಲು, ಇದು ಕಡೆಯಲ್ಲಣ್ಣ. ಅಣ್ಣ ಹಾಲು ಕರಿಬೇಡ.
ಕೈ ಹಟ್ಟಿದ್ರು ಒದಿತಾವೆಲ್ಲ ಅನ್ನೋ ಅನುಮಾನ.
ಇಲ್ಲ ಇಲ್ಲ, ಒದೇ ಹಾಲು ಕುನ್ಕಳ್ರಿ, ಏನು ಮಾಡಲ್ಲ. ಆದರೆ ಇದು ಕಲಿ ಕರಿಬೇಡ್ರಿ ಹಾಲು ಅಣ್ಣ. ಇದು ಮೊಣಕ ನಾಲ್ಕಲ್ಲು. ಇನ್ನು ಒಳಗೂ ಇದಾವಣ್ಣ. ಒಳಗೆ ಇದು ಜರ್ಮನ್ ಬಿಡೋಣ, ಮೊಣಕ ಆರಲ್ಲು ಅಣ್ಣ. ಇದು ಎರಡನೇ ಕರು, ಒಂದು ಹತ್ತು ದಿವಸ ಟೈಮ್ ಐತಣ್ಣ. ಹೈ ಇದು ಕ್ರಾಸ್ ಬಿಡು.